ಮೇಡಮ್, ನಿಜವಾದ ಕತೆ ಹೇಳೋದಕ್ಕೆ ಯಾರಿಗೂ ಹೆದರ್ಬೇಕಾಗಿಲ್ಲ. ಪ್ರೀತಿಗೆ ಯಾವುದೇ ಜಾತಿ ಭೇದ ಭಾವಗಳಿರೋದಿಲ್ಲ. ಒಬ್ಬ ಹಿಂದೂ ಮುಸ್ಲಿಂ ನಡುವೆ ಪ್ರೀತಿಯಾದಾಗ ಸೊಸೈಟಿ ಹೆಂಗೆ ನೋಡುತ್ತೆ ಅನ್ನೋದೇ ಈ ಕತೆ. ನಮ್ಮಲ್ಲಿರುವ ಹಿಂದೂ ಮುಸ್ಲಿಂ ಬಾಂಧವ್ಯಗಳನ್ನು ಬಗ್ಗೆ ಮಾಡಿರುವಂಥ ಸಿನಿಮಾ.
ಶಶಿ ಅವರೇ, ಇವಾಗ ಮೆಹಬೂಬಾ ಅಂತ ಸಿನಿಮಾವನ್ನ ಮಾಡ್ತಾ ಇದ್ದೀರಿ. ಸೊ ಟೈಟಲ್ ಇರುವ ಹಾಗೆ ಇದೊಂದು ಮೆಹಬೂಬಾ ಅಂತ ಹೇಳಿದ್ರೆ ಮುಸ್ಲಿಂ ರಿಲೇಟೆಡ್ ಹೆಸರು ಅನ್ನೋದು ಕೂಡ ಗೊತ್ತಾಗತ್ತೆ.
ಕರೆಕ್ಟ್,
ಸೊ ಲವ್ಗೆ ಇನ್ನೊಂದು ಪದ. ಏನು ಇದು ಕೇರಳ ಸ್ಟೋರಿ ಮಾದರಿಯಲ್ಲಿ ಸಿನಿಮಾ ಏನಾದರೂ ತೆಗಿಯೋಕೆ ರೆಡಿ ಆಗಿದ್ದೀರಾ ಹೇಗೆ?
<laughs> ಸೂಪರ್, ನಿಮ್ಮ ಕರೆಕ್ಟಾಗಿ ಗೆಸ್ ಮಾಡಿದ್ರ. ಮೆಹಬೂಬಾ ಇದೊಂದು ರಿಯಲಿಸ್ಟಿಕ್ ಲವ್ ಸ್ಟೋರಿ, ಒಂದು ನಿಜ ಜೀವನದಲ್ಲಿ ನಡೆದಿರುವಂಥ ಘಟನೆ. ಸೊ ಇಲ್ಲಿ ಒಬ್ಬ ಹಿಂದೂ ಮುಸ್ಲಿಂ ನಡುವೆ ಪ್ರೀತಿಯಾದಾಗ ಸೊಸೈಟಿ ಹೆಂಗೆ ನೋಡುತ್ತೆ ಅನ್ನೋದೇ ಈ ಕತೆ. ಒಬ್ಬ ಹಿಂದೂ ಹುಡುಗನ್ನ ಮುಸ್ಲಿಂ ಲವ್ ಮಾಡ್ತಾ ಇದ್ದಾಳೆ ಅಂದಾಗ ಮುಸ್ಲಿಂ ಸಮುದಾಯದವರು ಎಷ್ಟು ಅಕ್ಸೆಪ್ಟೆನ್ಸ್ ಇದೆ, ಅಥವಾ ಹಿಂದೂ ಹುಡುಗ ಒಂದು ಮುಸ್ಲಿಂ ಹುಡುಗಿನ ಲವ್ ಮಾಡ್ತಾನೆ ಅಂದರೆ ಹಿಂದೂ ಸರೌಂಡಿಂಗ್ಸಲ್ಲಿ ಎಷ್ಟರ ಮಟ್ಟಿಗೆ ಅಕ್ಸೆಪ್ಟೆನ್ಸ್ ಇದೆ. ಇಲ್ಲೊಂದು ಪ್ರಮಾಣದಲ್ಲಿ ಅಕ್ಸೆಪ್ಟೆನ್ಸ್ ಇದ್ದರೂ ಮುಸ್ಲಿಂ ಸಮುದಾಯದಲ್ಲಿ ತುಂಬ ಕಮ್ಮಿ ಲೆವೆಲಲ್ಲಿ ಅಕ್ಸೆಪ್ಟೆನ್ಸ್ ಇರುತ್ತೆ ಅಥವಾ ಯಾವ ಥರ ಇರುತ್ತೆ ಅನ್ನೋದೇ ಇದು ಮೂಲ ಕತೆ ಆಗಿ, I mean the base line of the story.
ಅಂದ್ರೆ ಹೊರಗಡೆ ಈಗ ಪಾಕಿಸ್ತಾನ್ ಸ್ಟೋರಿ ಲೈನ್ ಅನ್ನ ಇಟ್ಕೊಂಡು ಏನಾದ್ರು ಮಾಡ್ತಾ ಇದ್ದೀರಾ ಅಥವಾ ಭಾರತದಲ್ಲೇ ಇದ್ದೀರಾ?
<laughs> ಇಲ್ಲ ಇಲ್ಲ, ಮುಸ್ಲಿಂ ಪಾಕಿಸ್ತಾನ್ ಮುಸ್ಲಿಮ್ಗಳು ನಮ್ಮ ಸಂಬಂಧ ಇಲ್ಲ. They are not into this. ನಮ್ಮಲ್ಲಿರುವ ಹಿಂದೂ ಮುಸ್ಲಿಂ ಬಾಂಧವ್ಯಗಳನ್ನು ಬಗ್ಗೆ ಮಾಡಿರುವಂಥ ಸಿನಿಮಾ ಇದು. ಬೇಸಿಕಲಿ ಹೀರೋ ಹೀರೋಯಿನ್ಗೆ ಒಂದು ಲವ್ ಪ್ಯಾಟರ್ನ್ ಇರುತ್ತೆ ಬಿಟ್ಟರೆ ಬೇರೆ ಯಾವುದೇ ಒಂದು ಬೇರೆ ಕನೆಕ್ಷನ್ಸ್ ಬಗ್ಗೆ ಎಲ್ಲೂ ನಾವು ಮಾತಾಡೋದಿಲ್ಲ.
ಅಂದ್ರೆ ಇವಾಗ ಈಗಿನ ಜನರೇಷನ್ ಏನಂತ ಹೇಳಿದ್ರೆ ಹಿಂದೂ ಮುಸ್ಲಿಂ ಅಂತ ಹೇಳಿದ್ರೆ ಸಾಕಷ್ಟು ಭೇದ ಭಾವವನ್ನ ಮಾಡ್ತಾರೆ, ದೊಡ್ಡ ದೊಡ್ಡ ಗಲಾಟೆಗಳಾಗಿರೋದನ್ನೇ ನೀವು ನೋಡಿದೀರಾ.
Correct.
ಇಂಥ ಸಂದರ್ಭದಲ್ಲಿ ನೀವು ಈ ರೀತಿ ಒಂದು ಏನು ಈ ಲವ್ ಸಿನಿಮಾ ಮಾಡೋದು ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ ಹೇಗ್ ಡಿಸೈಡ್ ಮಾಡಿದ್ರಿ ಇದನ್ನ ಮಾಡ್ಬೇಕು ಅಂತ?
So life is all about the challenges. ನಾವು ಹೆಂಗೆ ಈ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ಕೊತೀವಿ ಅನ್ನೋದು ಒಂದು. ಸೊ ನಾವು ಇರುವ ಸಮುದಾಯದಲ್ಲಿ ಎಲ್ಲ ಥರದ ಒಂದು ಸೊಸೈಟಿಯಲ್ಲಿ ಎಲ್ಲ ಥರದ ಕಮ್ಯುನಿಟಿಯವರು ಅಥವಾ ಕ್ಯಾಸ್ಟ್ ಕ್ರೀಡ್ ಎಲ್ಲರೂ ಇರ್ತಾರೆ. ಸೊ ಈ ಮಧ್ಯದಲ್ಲಿ ಪ್ರೀತಿಗೆ ಯಾವುದೇ ಜಾತಿ ಭೇದ ಭಾವ ಧರ್ಮ ಯಾವುದೂ ಇಲ್ಲ. Love is love. ಅದು ತಾಯಿ ಮಗನ ಪ್ರೀತಿಯಾಗಿರ್ಬೋದು, ಒಂದು ಹುಡುಗ ಹುಡುಗಿ ಪ್ರೀತಿಯಾಗಿರ್ಬೋದು. ಆ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ಪ್ರೀತಿಯಾದಾಗ ಈ ಜಾತಿ ಅನ್ನೋ ಭೂತ ಹೆಂಗೆ ಸುತ್ಕೊಳ್ಳುತ್ತೆ ಅವ್ರ ಸುತ್ತೂರ ಅನ್ನೋದೇ ಇದರ ಕತೆ. So I think it's a very relevant and ಇವತ್ತಿಗೆ ಬೇಕಾಗಿರುವಂಥ ಸಿನಿಮಾ.
ಓಕೆ, ಏನಂತ ಹೇಳಿದ್ರೆ ನಾರ್ಮಲ್ ಇವಾಗ ಹಿಂದೂಗಳು ಲವ್ ಮಾಡೋದಕ್ಕೂ ಒಂದು ಹಿಂದೂ ಮುಸ್ಲಿಂ ಅನ್ನ ಲವ್ ಮಾಡೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಈ ಒಂದು ಚಿತ್ರಕಥೆಯನ್ನ ಮಾಡುವಾಗ, ಯಾಕಂದ್ರೆ ನೀವು ಕೇರಳ ಸ್ಟೋರಿ ಕಾಂಟ್ರವರ್ಸಿಗಳನ್ನ ಈಗಾಗ್ಲೇ ನೋಡಿರ್ತೀರಾ, ಏನ್ ಧೈರ್ಯ ಮಾಡಿದ್ರಿ, ಯಾಕೆ ಇದೇ ಸ್ಟೋರಿ ಲೈನ್ ನ ಪಿಕ್ ಮಾಡ್ಬೇಕು ಅಂತ?
ಹೌದು ಹೌದು ಮೇಡಮ್, ನಿಜವಾದ ಕತೆ ಹೇಳೋದಕ್ಕೆ ಯಾರಿಗೂ ಹೆದರ್ಬೇಕಾಗಿಲ್ಲ. ಆ್ಯಂಡ್ ಯಾರ this is based on the true story. ಇದು ಸೊಸೈಟಿಯಲ್ಲಿ ನಡೀತಿರುವ ನಿಜ ಘಟನೆಗಳಿದು.
ಓಕೆ.
ಸೊ ನಾವು ಎದುರೋ ಅಂಥದ್ದೇನಿಲ್ಲ, ಈ ಸೊಸೈಟಿಯಲ್ಲಿ ನಡೀತಿರೋದನ್ನು ಎದ್ದು ತೋರಿಸೋ ಅಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಜನರು 100% ಅಕ್ಸೆಪ್ಟ್ ಮಾಡ್ತಾರೆ. ಯಾಕಂದರೆ ನಾನು ಈಗಾಗಲೇ ಹೇಳಿದೆ, ಪ್ರೀತಿಗೆ ಯಾವುದೇ ಜಾತಿ ಭೇದ ಭಾವಗಳು ಇರೋದಿಲ್ಲ.
ಮತ್ತೆ ಕ್ಯಾಲ್ಕುಲೇಷನ್ ಶುರುವಾಗುತ್ತೆ. ಇವಾಗ ನಾವು ಕಾಲೇಜಲ್ಲಿ ಯಾವುದೋ ಒಂದು ಹುಡುಗಿನ ನೋಡ್ತೀನಿ, ನಂಗೆ ಲವ್ ಆಗುತ್ತೆ ಅಷ್ಟೇ. ಅವಳು ಯಾರು, ಅವಳು ಹಿಂದೂನ, ಮುಸ್ಲಿಮ್, ಅವಳು ಬ್ರಾಹ್ಮಣ, ರೆಡ್ಡಿನ, ಗೌಡನ, ಲಿಂಗಾಯತನ, ಇನಿಷಿಯಲಿ ಏನು ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಬೇರೆ ಫೇಸಸ್ಸಲ್ಲಿ ಬಂದಾಗ ಇವೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊತ ಹೋಗ್ತಾರೆ. ಸೊ ಆ ಪಾಯಿಂಟಲ್ಲಿ ಏನು ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಟ್ಟಾರೆಯಾಗಿ ಸೊ ಮತ್ತೊಂದು ದೊಡ್ಡ ಸಿನಿಮಾ, ಹಿಟ್ ಸಿನಿಮಾ ಬರ್ಲಿಕ್ಕಿದೆ ನಿಮ್ ಕಡೆಯಿಂದ.
Thank you. ನಾನು ತುಂಬ ಖುಷಿ ಆಗ್ತೀನಿ. ಇದೊಂದು ಅಂದರೆ ಕನ್ನಡದಲ್ಲಿ ಒಂದು 200-250 ಸಿನಿಮಾಗಳು ವರ್ಷದಲ್ಲಿ ಬರ್ತವೆ. ಬಟ್ ಒಂದು 10-15 ಸಿನಿಮಾ ಹೆಸರು ಮಾಡುತ್ತೆ. ಆ 10-15ರಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ನಮ್ಮ ಒಂದು ಧ್ಯೇಯ ಆಗಿತ್ತು. ಸೊ ಅದ್ರ ಮೇಲೆ ಕೆಲಸ ಮಾಡಿದ್ದೀವಿ. ಇನ್ನು ಫೆಬ್ರವರಿಯಲ್ಲಿ ಮುಂದೆ ತರ್ತೀವಿ. ಆಶೀರ್ವದಿಸಿ, ಪ್ರೀತಿಸಿ ಅಂತ ಕೇಳ್ಕೊತೀನಿ.